ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. Roopa's veg recipes and kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಉಳಿದದ್ದನ್ನು ಬಳಸಿ ಮಾಡುವ ಒಂದು ಅಡುಗೆಯನ್ನು ತೋರಿಸ್ತಾ ಇದ್ದೇನೆ. ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಉಳಿದಿತ್ತು, ಅದರಿಂದ ನಾನು ಮಸಾಲೆ ಮಾಡಿಬಿಟ್ಟು ಸ್ವಲ್ಪ ಬದನೆಕಾಯಿ ಪಲ್ಯಕ್ಕೆ ಹಾಕ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಈ ಪಲ್ಯದ ರೆಸಿಪಿನ ತೋರಿಸೋ ಐಡಿಯಾ ನನಗಿರಲಿಲ್ಲ. ಈಗ ಉಳಿದಿದ್ದನ್ನು ಬಳಸಿ ಮಾಡೋ ಕಾನ್ಸೆಪ್ಟಲ್ಲಿ ಒಂದಿರಲಿ ಅಂತ ಈ ರೆಸಿಪಿ ಹಾಕ್ತಾಯಿದ್ದೀನಿ. ನೋಡೋಣ ಬನ್ನಿ ಹೇಗೆ ಮಾಡೋದು ಪಲ್ಯ ಅಂತ ತೋರಿಸ್ತಾ ಇದ್ದೀನಿ.
ಇಲ್ಲೊಂದು ಏಳೆಂಟು ಬದನೆಕಾಯಿ ಪಲ್ಯ ಮಾಡಲಿಕ್ಕೆ ನಾನು ಸೀಳು ಇಟ್ಕೊಂಡಿದ್ದೀನಿ, ಸ್ಟಫ್ ಮಾಡ್ತಿಲ್ಲ, ಹಾಗೆಯೇ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ.
ಬಾಣಲೆಗೆ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯುವಾಗ ನಾನು ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ ಹಾಕ್ಕೋತಾ ಇದ್ದೀನಿ.
ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಸ್ವಲ್ಪ ಕರಿಬೇವು, ಈರುಳ್ಳಿ ಹಚ್ಚಿಟ್ಕೊಂಡಿದ್ದೆ ಅದನ್ನ ಹಾಕ್ಕೋತಾ ಇದ್ದೀನಿ.
ಒಂದೆರಡು ಚಿಟಿಕೆ ಹಿಂಗೆ ಹಾಕ್ಕೊಳ್ಳೋಣ. ಹಿಂಗಿನ ಬದಲು ನೀವು ಬೆಳ್ಳುಳ್ಳಿ ಕೂಡ ಹಾಕ್ಕೋಬಹುದು. ಈಗ ಈರುಳ್ಳಿ ಕಾದಿದೆ, ಬದನೆಕಾಯಿ ಹಾಕ್ಕೊಂಡ್ಬಿಡೋಣ. ಸಣ್ಣ ಉರಿಯಲ್ಲಿ ಬದನೆಕಾಯಿ ಬೇಯಕ್ಕೆ ಬಿಟ್ಬಿಡಿ. ಸಂಕ್ರಾಂತಿ ಹಬ್ಬಕ್ಕೆ ಮಾಡಿದ್ದು ಎಳ್ಳು ಬೆಲ್ಲ ಸ್ವಲ್ಪ ಉಳಿದೋಗಿತ್ತು. ಈಗ ಇದನ್ನು ಇವತ್ತು ನಾನು ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನೀಗ ಇದರಲ್ಲಿ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಇದರಲ್ಲೆಲ್ಲ ಕೊಬ್ಬರಿ, ಬೆಲ್ಲ, ಎಳ್ಳು, ಕಡಲೆ ಎಲ್ಲ ಇರೋದ್ರಿಂದ ಮತ್ತೆ ಬೇರೆ ಮಸಾಲೆ ಬೇಕಾಗಿಲ್ಲ. ಇದರಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಎಳ್ಳು, ಬೆಲ್ಲ, ಕೊಬ್ಬರಿ ಎಲ್ಲ ನಾನು ಮಿಕ್ಸಿಗೆ ಹಾಕ್ಕೋತಾ ಇದ್ದೇನೆ. ಈಗ ಇದನ್ನು ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ ಮಿಕ್ಸಿಯಲ್ಲಿ.
ನೋಡಿ, ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ, ಒಂದು ಅರ್ಧ ಸ್ಪೂನು. ಈಗ ಒಂದು ಸಣ್ಣ ಕಪ್ಪಷ್ಟು ಹುಣಸೆ ನೀರು ಹಾಕ್ಕೊಳ್ಳೋಣ. ಕಲ್ಲುಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಈಗ ಉರಿ ದೊಡ್ಡದು ಮಾಡ್ಕೊಳ್ಳಿ, ಕುದಿಲಿ ಸ್ವಲ್ಪ. ಬದನೆಕಾಯಿಗಳು ಬೆಂದಿವೆ. ಈಗ ಒಂದು ಸ್ಪೂನು ಸಾರು ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ನೀವು ಸಾರು ಪುಡಿ ಬದಲು ಸಾಂಬಾರು ಪುಡಿ ಹಾಕ್ಕೋಬೋದು. ಸಾರು ಪುಡಿ ಸಾಂಬಾರು ಪುಡಿ ಎರಡೂ ಇಲ್ಲ ಅಂತಂದರೆ ಗರಂ ಮಸಾಲೆನೂ ಹಾಕ್ಕೋಬೋದು. ಅದು ಇಲ್ಲ ಅಂದರೆ ಸ್ವಲ್ಪ ಖಾರ ಪುಡಿನೂ ಹಾಕ್ಕೋಬೋದು.
ಈಗ ಅರ್ದಿಟ್ಕೊಂಡ ಈ ಎಳ್ಳು ಬೆಲ್ಲದ ಪುಡಿನ ಹಾಕೋತಾ ಇದ್ದೀನಿ. ಎಳ್ಳು ಬೆಲ್ಲ ಕೊಬ್ಬರಿ ಇರೋ ಪುಡಿನ ಹಾಕೋತಾ ಇದ್ದೀನಿ. ಈಗ ಒಂದ್ಸಲ ಕಲಿಸ್ಕೊಂಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಈಗ ಇದ್ರ ಮೇಲೆ ಕತ್ತರಿಸಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೊಳ್ಳೋಣ.
ನೋಡಿ, ಎಷ್ಟು ಕ್ವಿಕ್ಕಾಗಿ ಈಸಿಯಾಗಿ ಒಂದು ಅನ್ಸ್ಟಫ್ಡ್ Brinjal curry ರೆಡಿಯಾಗೋಯ್ತು. ಒಳಗೆ ಮಸಾಲೆ ತುಂಬದೇ ಇರೋ ಬದನೆಕಾಯಿ ಪಲ್ಯ ರೆಡಿಯಾಗೋಯ್ತು.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.